Dr Chethan Jagalur. ಇವತ್ತು ಇಂಟ್ರೆಸ್ಟಿಂಗ್ ಟಾಪಿಕ್ ಏನು ಅಂದ್ರೆ ವೆರಿಕೋಸ್ ವೆನ್ಸ್. ವೆರಿಕೋಸ್ ವೆನ್ಸ್ ಅಂದ್ರೆ ಅಕ್ಷರಲ್ಲಿ ತೋರಿಸ್ತಾ ಇದೀವಲ್ವಾ, ಅದೇ ರೀತಿನೇ ಕಾಲಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳಲ್ಲಿ ಅಲ್ಲಿ ಆ ಟಾರ್ಕ್ವೆಟ್ ಆಗುತ್ತೆ. ಆ ರಕ್ತನಾಳಗಳು ಟಾರ್ಕ್ವೆಟ್ ಆಗಿ ಅಥವಾ ಊತ ಬಂದ್ಬಿಟ್ಟು ರಕ್ತ ಸಂಚಾರ ಕಮ್ಮಿ ಆಗುತ್ತಲ್ಲ, ಅವಾಗ ಮೀನ್ ಖಂಡಗಳಿಗಿಂತ ಕೆಳಗಡೆ ಕಾಲ್ ಊತ ಬಂದಂಗಾಗೋದು ಅಥವಾ ಕಾಲ್ ಕಪ್ಪುಗಾಗೋದು ಆಗ್ತಾ ಇರತ್ತೆ. ಇವು ಕೂಡ ವೆರಿಕೋಸ್ ವೇನ್ಸ್ ಇದೆಯಾ ಅಂತ ನೋಡ್ಕೋಬಹುದು. ಅದು ಯಾವ ರೀತಿ ಅಂತ ಹೇಳಿದ್ರೆ, ಆ ತೊಡೆ ಭಾಗದಿಂದ ಕೆಳಗಡೆ ರಕ್ತನಾಳಗಳು ಉಬ್ಬಿರೋದ್ ಕಾಣುತ್ತೆ. ಅಂದ್ರೆ ಸ್ಪೈಡರ್ ವೆರಿಕೋಸ್ ವೆನ್ಸ್ ಅಂತ ಹೇಳ್ತೀವಿ, ಮತ್ತೆ ಸೂಪರ್ಫಿಷಿಯಲ್ ವೆರಿಕೋಸ್ ವೆನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಜೇಡರ ಬಲೆ ಯಾವ ರೀತಿ ನೆನೆದಿರುತ್ತಲ್ಲ, ಅದೇ ರೀತಿನೇ ಈ ರಕ್ತನಾಳಗಳು ಉಬ್ಬು ಬಿಟ್ಟಿರುತ್ತೆ. ನಾವು ಮಾಡಿದ್ರೆ ಏನಾಗುತ್ತೆ ಡಾಕ್ಟ್ರೆ ಅಂತ ಹೇಳಿದ್ರೆ, ಕಾಂಪ್ಲಿಕೇಶನ್ಸ್ ಏನಾಗ್ಬೋದು ಅಂತ ಹೇಳಿದ್ರೆ, ಆ ಗಾಯಗಳಾಗ್ಬೋದು. ಆ ಗಾಯಗಳು ವಾಸನೆ ಆಗಲ್ಲ. ಎಷ್ಟೆಲ್ಲ ಆಪರೇಷನ್ ಮಾಡಿಸ್ಕೊಂಡು ಏನೆಲ್ಲ ಆದ್ರೂ ವಾಸನೆ ಆಗಲ್ಲ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಜೊತೆಗೆ ಅಲ್ಲಿ ಆ, ಏನೋ ಗ್ಯಾಂಗ್ರೀನ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗ್ಬಿಟ್ಟು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡಿ. ನೆಗ್ಲೆಕ್ಟ್ ಮಾಡಿದ್ರೆ ಅದು ಆ, ಕಾಲೇ ಕಟ್ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಬರುತ್ತೆ. ಆ ಥರ ಮಾಡೋದು ಅವಶ್ಯಕತೆ ಇಲ್ಲ. ಹಂಗಂದ್ರೆ ಆಯುರ್ವೇದ ಟ್ರೀಟ್ಮೆಂಟ್ ಇದೆಯಾ ಡಾಕ್ಟ್ರೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಆಪರೇಷನ್ ಇಲ್ದಂಗೆ ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಏನೂ ಟೆನ್ಷನ್ ಮಾಡ್ಕೋಬೇಡಿ. ಈವನ್ ಗಾಯಗಳಾಗಿ ಗ್ಯಾಂಗ್ರೀನ್ ಆಗಿದ್ದು ಸ್ಟೇಜ್ ಇದ್ರೂ ಕೂಡ ಆಯುರ್ವೇದದಲ್ಲಿ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಮತ್ತೆ ರಿಯಕರ್ ಆಗೋ ಚಾನ್ಸಸ್ ಇರಲ್ಲ. ಜೊತೆಗೆ ನ್ಯಾಚುರಲ್ ವೇನ್ಸ್ ಹಂಗೆ ಉಳಿಸ್ಬೋದು. ಏನೇ ಸಮಸ್ಯೆ ಇದ್ರೂ ಕಾಂಟ್ಯಾಕ್ಟ್ ಮಾಡಿ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ.